Varahi views ವೀಕ್ಷಕರಿಗೆ ಸ್ವಾಗತ. ಚಿಂತಾಮಣಿ, ಶ್ರೀನಿವಾಸಪುರ ಹಾಗೂ ಬೆಂಗಳೂರು ಕಡೆಯಿಂದ ಕಡಪ ಕಡೆಗೆ ಹೋಗುವ ಮಾಡಿಕೆರೆ ಕ್ರಾಸ್ನಲ್ಲಿ ಎನ್ ಎಚ್ ಇನ್ನೂರ ಮೂವತ್ತ್ನಾಲ್ಕು ಹಾಗೂ ಎನ್ ಎಚ್ ಅರವತ್ತೊಂಬತ್ತರ ರಸ್ತೆ ಇಲ್ಲಿ ಹಾದು ಹೋಗುತ್ತವೆ, ಸರಿಯಷ್ಟೇ. ಆದರೆ ಇಲ್ಲಿನ ವ್ಯವಸ್ಥೆಗಳು ತುಂಬ ಕುಂಠಿತವಾಗಿವೆ. ಇಲ್ಲಿ ಸೂಚನಾ ಫಲಕಗಳು ನಾಪತ್ತೆಯಾಗಿರುತ್ತವೆ. ಸಿಗ್ನಲ್ ಲೈಟ್ಗಳು ಅಸಲೇ ಇರುವುದಿಲ್ಲ. ಇದರ ಜೊತೆಗೆ ಹಂಪ್ಸ್ಗಳಂತೂ ಇಲ್ಲವೇ ಇಲ್ಲ. ಈ ಒಂದು ವ್ಯವಸ್ಥೆಯಿಂದ ಇಲ್ಲಿನ ಸಾರ್ವಜನಿಕರು ರಸ್ತೆ ದಾಟಲು ತುಂಬ ಹರಸಾಹಸಗಳು ಪಡುತ್ತಾರೆ. ಇಲ್ಲಿ ಒಂದು ಸುಸಜ್ಜಿತವಾದ ಬಸ್ಸು ತಂಗುದಾಣವೂ ಕೂಡ ಇರುವುದಿಲ್ಲ ಎಂದು ಗ್ರಾಮಸ್ಥರು ಹಾಗೂ ಸಾರ್ವಜನಿಕರು ಆರೋಪಿಸಿದ್ದಾರೆ. ಇಲ್ಲಿ ವಾಹನಗಳು ಅತಿ ಹೆಚ್ಚು ವೇಗದಲ್ಲಿ ಓಡಾಡುತ್ತವೆ ಹಾಗೂ ಹೇಗೆಂದರೆ ಹಾಗೆ ಅಡ್ಡಾದಿಡ್ಡಿಯಾಗಿ ಓಡಾಡುತ್ತವೆ. ರಾತ್ರಿ ಸುರಿದ ಮಳೆಯಿಂದ ಬೆಂಗಳೂರು ಕಡೆಯಿಂದ ಮದನಪಲ್ಲಿ ಕಡೆಗೆ ಹೋಗುವ ಆಲೂಗಡ್ಡೆ ತುಂಬಿದ್ದ K A zero one A E nine two nine five tempo ವಾಹನ ಮಾಡಿಕೆರೆ ಕ್ರಾಸ್ನಲ್ಲಿ ಡಿವೈಡರ್ಗೆ ಡಿಕ್ಕಿ ಹೊಡೆದು ಡಿವೈಡರ್ ಮೇಲೆ ಹರಿದಿದೆ. ಇದರ ರಭಸಕ್ಕೆ ಚಿಕ್ಕದಾಗಿದ್ದ ಸೂಚನಾ ಫಲಕವು ನಜ್ಜುಗುಜ್ಜಾಗಿದೆ. ಯಾವುದೇ ರೀತಿ ಪ್ರಾಣಾಪಾಯವಾಗಿಲ್ಲ ಎಂದು ವರದಿಯಾಗಿದೆ. ಈಗಲಾದರೂ ಸಂಬಂಧಪಟ್ಟ ಇಲಾಖೆಯವರು ಆಗುಹೋಗುವಂತಹ ಅಪಘಾತಗಳನ್ನು ತಡೆಗಟ್ಟಲು ಮುನ್ನೆಚ್ಚರಿಕಾ ಕ್ರಮಗಳನ್ನು ವಹಿಸಬೇಕೆಂದು, ಉತ್ತಮ ಸಂಚಾರಕ್ಕೆ ಎಡೆಮಾಡಿಕೊಡಲೆಂದು ಸಾರ್ವಜನಿಕರು ವಾರಾಹಿ ವ್ಯೂಸ್ ಮುಖಾಂತರ ಸಂಬಂಧಪಟ್ಟ ಇಲಾಖೆಗಳವರಿಗೆ ಎಚ್ಚೆತ್ತುಕೊಳ್ಳಲು ತಿಳಿಸಿರುತ್ತಾರೆ.